ನಮಸ್ಕಾರ ಸ್ನೇಹಿತರೆ, ಎಲ್ಲ ಚೆನ್ನಾಗಿದ್ದೀರಾ? ಇವತ್ತಿನ ಟಿಪ್ಸು ನಿಂಬೆಹಣ್ಣು. ಈ ನಿಂಬೆಹಣ್ಣು ಪೂರ್ತಿಯಾಗಿ ವೇಸ್ಟ್ ಮಾಡಬಾರ್ದು. ಫುಲ್ಲು ಅದರಲ್ಲಿರೋ ಒಂದು ಪೀಲ್ ಆಗಿರ್ಬೋದು, ಇದು ಸಿಪ್ಪೆ ಆಗಿರ್ಬೋದು, ಯಾವುದನ್ನು ನಾವು ಬಿಸಾಕ ಅಂತಿಲ್ಲ, ಪ್ರತಿಯೊಂದು ನಮಗೆ ಉಪಯೋಗಕ್ಕೆ ಬರುತ್ತೆ. ಇದರಲ್ಲಿ ವಿಟಮಿನ್ ಸಿ ಇದೆ. ಫಸ್ಟಾಗಿ ನಾನೇನು ಹೇಳಬೇಕು ಅಂತಂದರೆ, ಇವಾಗ ಆಲ್ಮೋಸ್ಟ್ ಕೇಳಿ ಬರ್ತಾ ಇರೋದು ಕ್ಯಾನ್ಸರ್, ಕರುಳಿನ cancer, intestine cancer. So ನಮ್ಮ ಆಹಾರ ಪದಾರ್ಥದಲ್ಲಿ ದಿನ ಸ್ವಲ್ಪ ಸ್ವಲ್ಪ ಸೇವಿಸ್ತಾ ಬಂದರೆ ಈ ಒಂದು ಇಂಟೆಸ್ಟೈನ್ ಕ್ಯಾನ್ಸರ್ನ ನಾವು ತಡೆಗಟ್ಬೋದು. ಲಕ್ಷಾಂತರ ರೂಪಾಯಿ ಇಂಜೆಕ್ಷನ್ನು ಅದು ಇದು ಮಾಡ್ಕೊಳ್ಳೋ ಬದಲು ಇವಾಗಿಂದನೇ ನಮ್ಮ ಒಂದು ಆಹಾರ ಪದಾರ್ಥದಲ್ಲಿ ನಾವು ಈ ಒಂದು ನಿಂಬೆ ರಸವನ್ನು ಸೇರಿಸ್ಕೊತಾ ಹೋದರೆ ನಾವು ಆದಷ್ಟು prevention is better than cure ಅಂತಾರಲ್ಲ, ಆ ಥರ ಇದು ತುಂಬ ಆರೋಗ್ಯಕ್ಕೆ, ಇಂಟೆಸ್ಟೈನ್ ಕ್ಯಾನ್ಸರ್ಗೆ ತುಂಬ ಒಳ್ಳೆಯದು. ನೆಕ್ಸ್ಟು ನಾವು ಇವಾಗ ಮೂವತ್ತು ಮೂವತ್ತೈದು ವರ್ಷ ಆಗ್ತಿದ್ದಂಗೆ ಮುಖ ಎಲ್ಲ ಸುಕ್ಕಾಗತ್ತೆ. ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಅಥವಾ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ನಾವು ಮುಖಕ್ಕೆ ಚರ್ಮ ಸುಕ್ಕಾಗಿದೆ, ಅದಕ್ಕೆ ಏನಾದ್ರು ಕ್ರೀಮ್ ಕೊಡಿ, ಅದು ಎಲ್ಲ ಅದು ಏನಾಗುತ್ತೆ ಇನ್ಸ್ಟೆಂಟು ತಕ್ಷಣಕ್ಕೆ ನಮಗೆ ಮುಖ ಸುಕ್ಕಲೆಲ್ಲ ಕಡಿಮೆ ಆಗುತ್ತೆ. ಬಟ್ ಅದು ಸ್ವಲ್ಪ ದಿನ ಆದಮೇಲೆ ಡಬ್ಬಲ್ ಸುಕ್ಕಲು ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಪೀಲ್ ಏನಂತೀವಿ, ನಿಂಬೆಹಣ್ಣಿನ ಒಂದು ಸಿಪ್ಪೆನ ಚೆನ್ನಾಗಿ ರುಬ್ಬಿ ಮಾಡಿ ಅದನ್ನು ಫೇಸ್ ಮಾಸ್ಕ್ ಥರ ಹಾಕ್ಕೊತಾ ಬಂದರೆ ನ್ಯಾಚುರಲ್ ಆಗಿ ಆಗತ್ತೆ, ಸುಕ್ಕಲು ಕೂಡ ಕಡಿಮೆ ಆಗತ್ತೆ, ಪಿಗ್ಮೆಂಟೇಷನ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇದು ಕ್ಲೀನಿಂಗಿಗೆ ತುಂಬ ಒಳ್ಳೆಯದು. ಈ ಒಂದು ಪೀಲ್ ಏನಂತೀವಿ, ಪೀಲ್ ಅಂತಂದರೆ ನಿಂಬೆಹಣ್ಣಿನ ಒಂದು ಸಿಪ್ಪೆನ ಒಂದು ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆ ಒಂದು ರಸವೆಲ್ಲ ನೀರಲ್ಲಿ ಬಂದಿರುತ್ತೆ, ಅದರಲ್ಲಿ ಮನೆ ಒರೆಸೋದಾಗಲಿ ಸ್ಪ್ರೇ ಮಾಡೋದಾಗಲಿ ಒಂದು ಪರಿಮಳ ತುಂಬ ಚೆನ್ನಾಗಿ ಇರುತ್ತೆ. ನೋಡಿ, ನೆಕ್ಸ್ಟ್ ಇದು ಹಾರ್ಟ್, ಹೃದಯಕ್ಕೆ ತುಂಬ ಒಳ್ಳೆಯದಿದು. ಯಾಕೆಂದರೆ ಇವಾಗ ಆಲ್ಮೋಸ್ಟ್ ನಾವು ತಿನ್ನೋ ಆಹಾರ ಪದಾರ್ಥದಲ್ಲೆಲ್ಲನೂ ಬ್ಲಾಕೇಜಸ್ ಆಗ್ತಾಯಿದೆ. ಅಂದರೆ I mean ಕೊಬ್ಬಿನ ಅಂಶ ಇದೆ, ಹಾರ್ಟ್ಗೆ ಏನಾಗುತ್ತೆ ಬ್ಲಾಕೇಜಸ್ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಇದನ್ನು ನಾವು ಸೇವಿಸ್ಕೊತಾ ಹೋದರೆ ಒಂದು ಬ್ಲಡ್ಡಲ್ಲಿರೋ ಕೊಬ್ಬಿನ ಅಂಶ ಎಲ್ಲ ಕಡಿಮೆ ಆಗಿ ಹಾರ್ಟ್ ಬ್ಲಡ್ ಪಂಪ್ ಮಾಡೋಕ್ಕೆ ತುಂಬ ಇದು ಉಪಯೋಗಕಾರಿಯಾಗಿದೆ. ಆದ್ದರಿಂದ ನಾವು ನಿಂಬೆಹಣ್ಣು ಸೇವಿಸ್ತಾ ಹೋದರೆ ನಮ್ಮ ಈ ಒಂದು ಹಾರ್ಟ್ ಪಂಪ್ಗೆ ಅಥವಾ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ ಇದು ನಿಂಬೆಹಣ್ಣು ತುಂಬ ಉಪಯೋಗ ಆಗುತ್ತೆ. ಆಮೇಲೆ ಆ್ಯಸ್ ಯೂಶ್ವಲ್ ನಿಮಗೆಲ್ಲ ಮೊದಲಿಂದನೂ ಹಿಂದಿನ ಕಾಲದಿಂದನೂ ಗೊತ್ತಿರೋದೆ, ಈ ನಿಂಬೆಹಣ್ಣಿಂದ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ, ದೇವ್ರ ಸಾಮಾನೆಲ್ಲ ಕ್ಲೀನಾಗಿ ನಾವು ಕ್ಲೀನ್ ಮಾಡ್ಕೊತಾ ಇರ್ಬೋದು. ಮತ್ತು ಆ್ಯಸ್ ಯೂಶ್ವಲ್ ಇವಾಗೆಲ್ಲ ಕಡೆ ಹೇರ್ ಫಾಲ್ ಸ್ಟಾರ್ಟ್ ಆಗಿದೆ. ಯಾವ್ಯಾವುದೋ ನೀರು, ನೀರಲ್ಲಿ ಏನೇನೋ ಮಿಕ್ಸ್ ಆಗಿರುತ್ತೆ. ಆದ್ದರಿಂದ ಈ ಒಂದು ಸಿಪ್ಪೆನ ಕೂಡ ರುಬ್ಬಿಬಿಟ್ಟು ನಾವು ತಲೆಗೆ ಹಚ್ಕೊತಾ ಬಂದರೆ ಒಂದು ಹೇರ್ ಫಾಲ್ ಕಡಿಮೆ ಆಗೋದಾಗಲಿ ಅಥವಾ ಹೊಸ ಕೂದಲು ತಲೆಯಲ್ಲಿ ಹುಟ್ಟೋದಾಗಲಿ ಚೆನ್ನಾಗಿ ಪುಡಿ ಕೂದಲೆಲ್ಲನೂ ಕ್ಲೀನಾಗಿ ಬೆಳೆಯೋದಕ್ಕಿದು ತುಂಬ ಉಪಯೋಗಕಾರಿ. ನೋಡಿ, ಹಿಂದಿನ ಕಾಲದಲ್ಲಿ ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡೋರು, ಅಂದರೆ ಅದರಲ್ಲಿ ಸಿಪ್ಪೆ ಕೂಡ ಹಾಕೋರು, ಬರೀ ರಸ ಮಾತ್ರನೇ ಅಲ್ಲ. ನಾವು ಅದನ್ನು ಮೊಸರನ್ನದಲ್ಲೋ ಏನೋ ಬಾಡಿಸ್ಕೊಂಡು ತಿಂತಾಯಿದ್ವಿ. ಏನಕ್ಕೆ ಅಂತಂದರೆ ಆ ಒಂದು ಸಿಪ್ಪೆ ನಿಂಬೆ ರಸಕ್ಕೆ ಡಬ್ಬಲ್ ಸಿಪ್ಪೆನಲ್ಲಿ ನಮಗೆ ಬೆನಿಫಿಟ್ಸ್ ಇದೆ. ಇವಾಗ ಏನು ಮಾಡೋದು, ಒಂದು ಎರಡು ತರ್ತೀವಿ, ಹಿಂಡ್ಕೋತೀವಿ, ಬಿಸಾಕ್ಬಿಡ್ತೀವಿ. ನಿಂಬೆಹಣ್ಣು ಉಪ್ಪಿನಕಾಯಿ ಮಾಡೋಕ್ಕಾಗಲ್ಲ, ಇರೋದೇ ಒಂದಿಬ್ಬರು ಮೂರು ಸ್ಮಾಲ್ ಫ್ಯಾಮಿಲೀಸ್. ಇವಾಗ ಏನು ಮಾಡಿ, ಆವಾಗ ಹೆಂಗೂ ಮನೆಯಲ್ಲಿ ಸಾಂಬಾರು ಮಾಡೇ ಮಾಡ್ತೀರಾ, ಆವಾಗ ಅರ್ಧ ಟೊಮೆಟೊನ ಒಂಚೂರು ಹುಣಸೆ ಹಣ್ಣು ಕಡಿಮೆ ಮಾಡಿಬಿಟ್ಟು ಈ ಒಂದು ಸಿಪ್ಪೆನ ಸಣ್ಣ ಸಣ್ಣಗೆ ಹೆಚ್ಚಿಬಿಟ್ಟು ಕುದೀತಿರುವಂತಹ ಒಂದು ಸಾಂಬಾರಲ್ಲಿ ಒಂದು ಎರಡು ಮೂರು ಪೀಸ್ ಹಾಕಿದ್ರೆ ಅದು ಸಾರಲ್ಲಿ ಆ ಒಂದು ಹುಳಿ ಅಂಶ ಎಲ್ಲ ಹೀರ್ಕೊಳ್ಳುತ್ತೆ ಆ ಸಿಪ್ಪೆ. ಆ ತರಕಾರಿ ಥರ ಇದನ್ನು ನಾವು ತಿನ್ಬೋದು. ನೋಡಿ, ಇದು ಯಾವುದೇ ಕಾರಣಕ್ಕೂ ಇದು ಒಂದು ಚೂರು ವೇಸ್ಟ್ ಆಗೋದಿಲ್ಲ, ಪೂರ್ತಿ ನಿಂಬೆಹಣ್ಣು ಉಪಯೋಗಕಾರಿ. ಆದ್ದರಿಂದ ಎಲ್ಲರೂ ದಯವಿಟ್ಟು ಸ್ವಲ್ಪ ಸ್ವಲ್ಪ ನಿಂಬೆ ರಸವನ್ನು ಇವತ್ತಿಂದ ಸೇವಿಸ್ಕೊತ ಬನ್ನಿ. ಈ ನನ್ನ ಟಿಪ್ಸ್ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಟಿಪ್ಸ್ ಜೊತೆಗೆ ಬರ್ತೀನಿ. Thank you.